ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ, ಎಲ್ಲವೂ ಕೂಡ ರೈಲ್ವೆ ನೇಮಕಾತಿನಲ್ಲಿ N C E R T ಆರರಿಂದ ಎಂಟನೇ ಆರರಿಂದ ಹತ್ತನೇ ತರಗತಿಯ ಹತ್ತನೇ ತರಗತಿಯ ವಿಜ್ಞಾನ ಪುಸ್ತಕಗಳನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿ ಮಾಡಿರಿ ಸ್ನೇಹಿತರೆ. ಅದರಲ್ಲಿ ಬಿಟ್ಟರೆ, ಆ ಬುಕ್ಕಲ್ಲಿ ಬಿಟ್ಟರೆ ಬೇರೆ ಯಾವುದರಲ್ಲೂ ಕೂಡ ಕ್ವಶನನ್ನು ಪ್ರಶ್ನೆಗಳನ್ನು ತೆಗೆಯೋದಿಲ್ಲ. ಹಾಗಾಗಿ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾವ ಜೀವಿಗಳು ಪರಪೋಷಕ ಜೀವಿಗಳು? ಆಪ್ಷನ್ ಎ ಪ್ರಾಣಿಗಳು, ಆಪ್ಷನ್ ಬಿ ಶಿಲೀಂಧ್ರಗಳು, ಆಪ್ಷನ್ ಸಿ ಸಸ್ಯಗಳು, ಆಪ್ಷನ್ ಡಿ ಎ ಮತ್ತು ಬಿ ಎರಡೂ ಕೂಡ, ಅಂದರೆ ಪ್ರಾಣಿಗಳು ಮತ್ತು ಶಿಲೀಂಧ್ರಗಳು. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ. ಈ ಒಂದು ಪ್ರಶ್ನೆಯ ಹತ್ತನೇ ತರಗತಿಯ ವಿಜ್ಞಾನದ ಜೀವಕ್ರಿಯೆಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಪ್ರಾಣಿಗಳು ಮತ್ತು ಶಿಲೀಂಧ್ರಗಳು ಎರಡೂ ಕೂಡ ಪರಪೋಷಕ ಜೀವಿಗಳಾಗಿವೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾಗುತ್ತೆ ಸ್ನೇಹಿತರೆ. ಪ್ರಾಣಿಗಳು ಮತ್ತು ಶಿಲೀಂಧ್ರಗಳು ಎರಡೂ ಕೂಡ ಪರಪೋಷಕ ಜೀವಿಗಳಾಗಿರ್ತವೆ. ಇದರಲ್ಲಿ ಸಸ್ಯಗಳು ಸ್ವಪೋಷಕ ಜೀವಿಗಳು, ಅಂದರೆ ತಮ್ಮ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊತವೆ. ಆದರೆ ಪ್ರಾಣಿಗಳು ಮತ್ತು ಶಿಲೀಂಧ್ರಗಳು ತಮ್ಮ ಆಹಾರಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಾಣಿಗಳನ್ನು ಅವಲಂಬಿಸಿರ್ತವೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ ಕ್ರಿಯೆಗಳಲ್ಲಿ ಗ್ಲೂಕೋಸ್ ವಿಭಜನೆಯಾಗಿ ಯಾವ ಅಣು ಬಿಡುಗಡೆಯಾಗುತ್ತದೆ? ಆಪ್ಷನ್ ಎ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ option A pyruvate, option B lactic ಆಮ್ಲ, option C ethanol, option D carbon dioxide. ನೋಡೋಣ ಬನ್ನಿ ಸ್ನೇಹಿತರೆ, ಈ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ಹತ್ತನೇ ತರಗತಿಯ ಜೀವಕ್ರಿಯೆಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಇದರಲ್ಲಿ ಉಸಿರಾಟ ಟಾಪಿಕ್ಕು ಸ್ನೇಹಿತರೆ. ಇದರಲ್ಲಿ ಸ್ನೇಹಿತರೆ ಜೀವಿಗಳು ಗ್ಲೂಕೋಸನ್ನು ಸಂಪೂರ್ಣವಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜಿಸಲು ಆಕ್ಸಿಜನ್ನನ್ನು ಬಳಸುತ್ತವೆ. ಕೆಲವು ಆಕ್ಸಿಜನ್ ಪಾತ್ರವಿರದ ಬೇರೆ ಪ್ರಕ್ರಿಯೆಗಳನ್ನು ಬಳಸುತ್ತವೆ. ಅಂದರೆ ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ. ಈ ಎರಡೂ ಪ್ರಕರಣಗಳಲ್ಲಿ ಮೊದಲ ಹಂತ ಆರು ಕಾರ್ಬನ್ ಅಣುವಾದ, ಅಂದರೆ ಗ್ಲೂಕೋಸ್ ಸಿ ಸಿಕ್ಸ್ ಆರು ಕಾರ್ಬನ್ ಅಣುಗಳನ್ನು ಹೊಂದಿರುತ್ತೆ ಸ್ನೇಹಿತರೆ. ಗ್ಲೂಕೋಸ್ ಕಾರ್ಬನ್ ಆರು ಆರು ಕಾರ್ಬನ್ ಅಣುವಾದ ಗ್ಲೂಕೋಸನ್ನು ಮೂರು ಕಾರ್ಬನ್ ಅಣುವಾದ ಪೈರುವೇಟ್ ಆಗಿ ವಿಭಜಿಸುವುದು. ಅಂದರೆ ಸ್ನೇಹಿತರೆ, ಪೈರುವೇಟ್ ಆಗಿ ಮೊದಲು ಗ್ಲೂಕೋಸ್ ಎಲ್ಲ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟದ ಕ್ರಿಯೆಯಲ್ಲಿ ಸ್ನೇಹಿತರೆ, ಮೊದಲನೇ ಹಂತ ಏನಪ್ಪ ಅಂತಂದರೆ ಪೈರುವೇಟ್, ಗ್ಲೂಕೋಸು ಪೈರುವೇಟ್ ಆಗಿ ವಿಭಜನೆ ಆಗುತ್ತದೆ ಆಗುತ್ತದೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಗ್ಲೂಕೋಸ್ ಆರು ಕಾರ್ಬನ್ ಅಣು ಕೋಶ ದ್ರವ್ಯದಲ್ಲಿ ನಡೆಯುತ್ತದೆ ಸ್ನೇಹಿತರೆ ಉಸಿರಾಟ. ಹಾಗಾಗಿ ಪೈರುವೇಟ್ ಆಗಿ ವಿಭಜನೆ ಆಗುತ್ತೆ ಸ್ನೇಹಿತರೆ ಈ ಗ್ಲೂಕೋಸು. ಪೈರುವೇಟ್ ಅಂದರೆ ಮೂರು ಕಾರ್ಬನ್ ಅಣು ಪ್ಲಸ್ ಶಕ್ತಿ ಬಿಡುಗಡೆ ಆಗುತ್ತದೆ ಸ್ನೇಹಿತರೆ. ಇದು ಆಕ್ಸಿಜನ್ ಅನುಪಸ್ಥಿತಿ, ಇದು ಆಕ್ಸಿಜನ್ ಉಪಸ್ಥಿತಿ. ಆಕ್ಸಿಜನ್ ಅನುಪಸ್ಥಿತಿನಲ್ಲಿ ಉಸಿರಾಟ ಕ್ರಿಯೆ ನಡೆದಾಗ ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಅದೇ ರೀತಿ ಆಕ್ಸಿಜನ್ ಕೊರತೆ, ನಮ್ಮ ಸ್ನಾಯುಗಳಲ್ಲಿ, ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾಗ ಉಂಟಾದಾಗ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗುತ್ತದೆ ಪ್ಲಸ್ ಶಕ್ತಿ. ಅದೇ ರೀತಿ ಸ್ನೇಹಿತರೆ, ಆಕ್ಸಿಜನ್ ಉಪಸ್ಥಿತಿ ಇದು ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಆಕ್ಸಿಜನ್ ಉಪಸ್ಥಿತಿನಲ್ಲಿ ನಡೆದಾಗ ಸ್ನೇಹಿತರೆ, ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ಶಕ್ತಿ ಬಿಡುಗಡೆಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಸರಿಯಾಗುತ್ತದೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.